ಅವರು ಒಂದು ಮಾತು ಹೇಳಿದ್ರು, ಈ ಯೋಜನೆಗಳಿಂದ, ಈ ಗ್ಯಾರಂಟಿ ಯೋಜನೆಗಳಿಂದ ಹೆಣ್ಮಕ್ಳು ದಾರಿ ತಪ್ತಾ ಇದ್ದಾರೆ ಅಂತ ಹೇಳಿದ್ರು.
ಹಳ್ಳಿ ಮಕ್ ಹಳ್ಳಿ ಹೆಣ್ಮಕ್ಳು.
ನೋಡಿ, ಕುಮಾರಸ್ವಾಮಿ ಅವರು ಎರಡು ಸತಿ ಮುಖ್ಯಮಂತ್ರಿಗಳ ಸ್ಥಾನವನ್ನ ಅಲಂಕರಿಸಿರುವಂತವ್ರು, ಮತ್ತೆ ಅವ್ರ ತಂದೆಯವರು ದೇಶದ ಪ್ರಧಾನಿಯಾಗಿ ಕೆಲಸ ಮಾಡಿದ್ರು. ಹೆಣ್ಮಕ್ಳು, ವಿಶೇಷವಾಗಿ ಹಳ್ಳಿ ಹೆಣ್ಮಕ್ಳು ದಾರಿ ತಪ್ಪುವಂತ ಪರಿಸ್ಥಿತಿ ಅಥವಾ ದಾರಿ ತಪ್ಪುವಂತ ಸಂಸ್ಕಾರ ನಮ್ಮ ಹೆಣ್ಮಕ್ಳಲ್ಲಿ ಇಲ್ಲ ಅಂತ ಹೇಳ್ತೀನಿ. ಬಹಳ ಸ್ವಾಭಿಮಾನದಲ್ಲಿ ಹೆಣ್ಮಕ್ಳು, ಬಹಳ ಸ್ವಾಭಿಮಾನದಲ್ಲಿ ಬದುಕುವಂತ ಹೆಣ್ಮಕ್ಳು ಹೆಣ್ಮಕ್ಳು ವಿಶೇಷವಾಗಿ ಪ್ರತಿಯೊಂದು ಕುಟುಂಬದಲ್ಲಿ ಅವ್ರದೇ ಆದ ಒಂದು ರೀತಿ ನೀತಿ ಜವಾಬ್ದಾರಿ ನ ಮೈಗೂಡಿಸ್ಕೊಂಡಿರ್ತಾರೆ. ಅದರಲ್ಲಿ ಹೆಣ್ಮಕ್ಳ ಬಗ್ಗೆ ನಾವ್ ಯಾರೇ ಮಾತಾಡಿದ್ರು ಕೂಡ ಒಂದ್ ಸತಿ ಅಲ್ಲ ಎರಡ್ ಸತಿ ಯೋಚನೆ ಮಾಡ್ಬೇಕಾಗತ್ತೆ. ಹಳ್ಳಿ ಗಾಡ್ನಲ್ಲಿರುವಂತ ಹೆಣ್ಮಕ್ಳಿಗೆ ಏನ್ ಜವಾಬ್ದಾರಿ ಇರುತ್ತೆ, ಏನ್ ಕಷ್ಟ ಸುಖಗಳಿರುತ್ತೆ, ನಾವು ಆ ಕಷ್ಟ ಸುಖಗಳನ್ನ ಯಾವ ತರ ನೋಡ್ತಾ ಇದೀವಿ ಅಂತಂದಾಗ ಕಾಂಗ್ರೆಸ್ ಪಕ್ಷ ಹಳ್ಳಿಯಲ್ಲಿರುವಂತ ಹೆಣ್ಮಕ್ಳು ನಗರ ಭಾಗದಲ್ಲಿರುವಂತ ಹೆಣ್ಮಕ್ಳನ್ನ ಬಹಳ ಗೌರವವಾಗಿ ನೋಡ್ತಾ ಇದೆ. ಯಾವುದೋ ಒಂದು ಚಿಕ್ಕ ಚಿಕ್ಕ ಕಾರ್ಯಕ್ರಮಗಳ ಮುಖಾಂತರ ಅವ್ರ ಕಷ್ಟ ಸುಖಗಳನ್ನ ಸ್ಪಂದಿಸುವಂತ ಒಂದು ದೂರದೃಷ್ಟಿ ಬಿಟ್ರೆ ಹೆಣ್ಮಕ್ಳು ಎಲ್ಲಿ ಹೋಗ್ತಾರೆ? ಕೆಲವೊಂದು ಗ್ಯಾರಂಟಿ ಪ್ರೋಗ್ರಾಮ್ಸ್ ಹೆಣ್ಮಕ್ಳಿಗೆ ಕೊಟ್ಟಿದೀವಿ, ಹೆಣ್ಮಕ್ಳೆಲ್ಲ ಪುಣ್ಯಕ್ಷೇತ್ರಕ್ಕೆ ಹೋಗ್ತಾ ಇದಾರೆ, ಇನ್ನೆಲ್ಲೂ ಹೋಗ್ತಾ ಇಲ್ಲ. ಬಸ್ ಫ್ರೀ ಕೊಟ್ಟಿದೀವಿ, ಹೆಣ್ಮಕ್ಳು ಯಾರೇ ಆಗ್ಲಿ, ಯಾವ ವಯಸ್ಸಿನ ಹೆಣ್ಮಗು ಆಗ್ಲಿ ಪುಣ್ಯಕ್ಷೇತ್ರಕ್ಕೆ ಹೋಗಿ ಬರ್ತಾ ಇದಾರೆ ಬಸ್ ಫ್ರೀ ಇದ್ರೆ. ಇಲ್ಲಾಂದ್ರೆ ಸ್ಕೂಲು ಕಾಲೇಜ್ಗೆ ಹೋಗ್ತಾರೆ, ಇಲ್ಲ ಎಲ್ಲಾದ್ರೂ ಕೆಲ್ಸಕ್ಕೆ ಸೇರ್ಕೊಂಡಿದ್ರೆ ಗಾರ್ಮೆಂಟ್ಸ್ಗೂ ಇನ್ನೊಂದ್ ಕಡೆ ಹೋಗ್ತಾ ಇದಾರೆ. ಇಂಥದಕ್ಕೆ ಉಪಯೋಗ ಮಾಡ್ಕೊಂತಾರೆ. ನೂರಲ್ಲಿ ನೂರ್ ಪರ್ಸೆಂಟ್ ಕೂಡ ಹೆಣ್ಮಕ್ಳು ಅವ್ರ ಕಷ್ಟ ಸುಖಕ್ಕೆ, ಮನೆಯಲ್ಲೇ ಅವ್ರ ಆದಾಯನ ಜಾಸ್ತಿ ಮಾಡೋದಕ್ಕೆ, ಮನೆಯಲ್ಲಿ ಒಬ್ಬರು ದುಡಿತಾ ಇದ್ರೆ ಇನ್ನೂ ಒಂದ್ ಜೊತೆ ಅವ್ರ ಮನೆಯಲ್ಲಿ ಹೆಣ್ಮಗುನು ದುಡಿದು ಆ ಕುಟುಂಬನ ಪೋಷಣೆ ಮಾಡೋದು, ರಕ್ಷಣೆ ಮಾಡೋದು, ಆ ಕುಟುಂಬಕ್ಕೆ ಎಷ್ಟಾಗುತ್ತೆ ತನ್ನ ಕೈಯಲ್ಲಾಗುವಂತ ಕಾಂಟ್ರಿಬ್ಯೂಷನ್ ಹೆಣ್ಮಗು ಮಾಡ್ತಾರೆ. ಹೆಣ್ಮಕ್ಳ ಬಗ್ಗೆ ಅವಹೇಳನಕಾರಿ ಆಗಿರುವಂತ ಸ್ಟೇಟ್ಮೆಂಟ್ಸ್ ನ ಕೊಡೋದು ಬೇಡ. ಹೆಣ್ಮಕ್ಳು ಸಭ್ಯರು, ಗೌರವಸ್ಥರು. ಒಂದ್ ಕುಟುಂಬಕ್ಕೆ ಆ ಹೆಣ್ಮಗು ಕಣ್ಣಾಗಿರ್ತಾಳೆ, ಒಂದ್ ಕುಟುಂಬನ ಪೋಷಣೆ ಮಾಡ್ತಾ ಇರ್ತಾಳೆ. ಒಂದ್ ಕುಟುಂಬ ಏನಾದ್ರೂ ಆ
ಅಲ್ಲ, ಯೋಜನೆಗಳಿಗೆ ಮಾರು ಹೋಗ್ತಾರೆ ಹೆಂಗಸರು ಅಂತ ಹೇಳಿ ಆ ಥರದ್ದು ಏನಾದ್ರು ಹೇಳಿದ್ರ ಅಂತ.
ದಾರಿ ತಪ್ಪುವಂತ ಹೆಣ್ಮಕ್ಳು ಹಳ್ಳಿಗಾಡಿನಲ್ಲೂ ಇಲ್ಲ, ನಗರ ಭಾಗದಲ್ಲೂ ಇಲ್ಲ.
ಅವ್ರ ಮಾತು ಅರ್ಥ ಇಲ್ಲ.
ಜಾಸ್ತಿ ಕಷ್ಟ ಬಿದ್ದು ಹೆಣ್ಮಕ್ಳು ಒಂದ್ ಮನೆ ಗೌರವ ಉಳಿಸ್ತಾರೆ, ಒಂದ್ ಕುಟುಂಬನ ಕಾಪಾಡ್ತಾರೆ. ಯೋಚನೆ ಮಾಡುವಾಗ, ಒಂದ್ ಪದೇ ಬಳಕೆ ಮಾಡುವಾಗ ಬಹಳ ಸತಿ ಯೋಚನೆ ಮಾಡ್ಬೇಕಾಗತ್ತೆ. ಇಡೀ ಹೆಣ್ಮಕ್ಳನ್ನ ಹಳ್ಳಿಯಲ್ಲೇ ಇರ್ಲಿ, ನಗರ ಭಾಗದಲ್ಲೇ ಇರ್ಲಿ, ಒಂದ್ ಯಾವ್ದೋ ಒಂದು ಸಾವಿರ ಎರಡ್ ಸಾವಿರ ಗ್ಯಾರಂಟಿ ಪ್ರೋಗ್ರಾಮ್ ಬರೋದ್ರಿಂದ ಆ ಮನೇನ ರಕ್ಷಣೆ ಮಾಡ್ತಾರೆ. ಆ ಮಕ್ಕಳನ್ನ ಓದ್ಸೋದಕ್ಕೋ, ಟ್ಯೂಷನ್ಗೆ ಹಾಕೋದಕ್ಕೋ, ಅಥವಾ ಒಳ್ಳೆ ಊಟ ಕೊಡೋದಕ್ಕೋ ಒಂದ್ ತಾಯಿ ಕಷ್ಟ ಬೀಳ್ಬೋದು ಸಿಂಗಲ್ ಪೇರೆಂಟ್ ಇದ್ರೆ ಬಿಟ್ರೆ. ಆ ಯಾವ್ದೋ ಒಂದು ಗ್ಯಾರಂಟಿ ಕಾರ್ಯಕ್ರಮದಿಂದ ಹಳ್ಳಿಯಲ್ಲಿರುವ ಹೆಣ್ಮಕ್ಳು ದಾರಿ ತಪ್ಪೋ ಕೆಲಸ ಮಾಡ್ತಾರೆ ಅನ್ನುವಂತ ಪದ ತಪ್ಪು ಅಂತ ನಾನು ಹೇಳ್ತೀನಿ. ಒಂದು ಮುಖ್ಯಮಂತ್ರಿಗಳಾಗಿ ಒಂದು ಅಧಿಕಾರನ ಅಲಂಕರಿಸಿರುವಂತವ್ರು ಇನ್ನೂ ಒಂದ್ಸತಿ ದೂರದೃಷ್ಟಿಯಿಂದ ಯೋಚನೆ ಮಾಡ್ಬೇಕಾಗಿತ್ತು. ಹೆಣ್ಮಕ್ಳೇ ಬಹಳ ಕಷ್ಟ ಸುಖ ನೋಡಿರುವಂತವ್ರು, ವಿಚಾರವಂತಿಕೆಯಿಂದ ನಡೆಯುವಂಥವ್ರು, ಒಂದ್ ಕುಟುಂಬನ ಕಾಪಾಡುವಂಥವ್ರು, ಒಂದ್ ಕುಟುಂಬದಲ್ಲಿ ಒಳ್ಳೇದು ಕೆಟ್ಟದನ್ನ ನೋಡೋ ಅಂತ ವಿಚಾರದಲ್ಲಿ ಅವ್ರಿಗೆ ಬಹಳ ಕಾಳಜಿ ಇರುತ್ತೆ, ಜವಾಬ್ದಾರಿ ಇರುತ್ತೆ. ಹೆಣ್ಮಕ್ಳು ತಿಳುವಳಿಕೆಯಿಂದ ನಡೀತಾರೆ, ಸಂಸ್ಕಾರ ಇದೆ ಹೆಣ್ಮಕ್ಳಿಗೆ. ಬೇಡ ಆ ಅಪವಾದಗಳನ್ನ ಹಾಕೋದು ಬೇಡ ಅಂತ ನಾನು ಹೇಳ್ತೀನಿ.
ಏನಾದ್ರು ಒತ್ತಾಯ ಮಾಡ್ತೀರಾ ಮೇಡಮ್, ಹೆಣ್ಮಕ್ಳು ಕ್ಷಮೆ
ಹೌದು, ತಪ್ಪಾಗಿ
ಮೇಡಮ್ ಇವತ್ತು ಮೇಡಮ್ ಇವತ್ತು
ಕೇಳಬೇಕು?
ಮಾತಾಡ್ಬೇಡಿ ಹೆಣ್ಮಕ್ಳ ಬಗ್ಗೆ, ದಯಮಾಡಿ ತಪ್ಪಾಗಿ ಮಾತಾಡ್ಬಾರ್ದ ಮಾತಾಡ್ಬಾರ್ದಾಗಿತ್ತು.
ಅದಕ್ಕೆ
ಒಂದು ಮುಖ್ಯಮಂತ್ರಿ ಸ್ಥಾನನ ಅಲಂಕರಿಸಿರೋರು ಹೆಣ್ಮಕ್ಳ ಬಗ್ಗೆ ಹಳ್ಳಿಯಲ್ಲೇ ಇರ್ಲಿ, ನಗರ ಭಾಗದಲ್ಲೇ ಇರ್ಲಿ, ಯಾವ್ದೋ ಒಂದ್ ಕಾರ್ಯಕ್ರಮ ಅವ್ರನ್ನ ದಾರಿ ತಪ್ಪಿಸುತ್ತೆ ಅನ್ನೋ ಪದನ ಹೇಳ್ಬಾರ್ದಾಗಿತ್ತು. ಅವರು ಕೂಡ ಕೆಲವೊಂದ್ ಕಾರ್ಯಕ್ರಮಗಳನ್ನ ಮಾಡ್ತೀನಿ ಅಂತಾರೆ, ಅದೆಲ್ಲ ರೈತರನ್ನ ದಾರಿ ತಪ್ಪಿಸುತ್ತೆ ಅಂತ ಹೇಳಿದ್ರೆ ತಪ್ಪಾಗಲ್ವಾ? ತಪ್ಪಾಗಲ್ವಾ? ಅವ್ರ ಕಷ್ಟಗಳನ್ನ ನೋಡಿ ಕಷ್ಟಕ್ಕೆ ಸ್ಪಂದಿಸೋದಕ್ಕೋಸ್ಕರ ನಾವ್ ಇಂಥ ದಾರಿ ಮಾಡಿದೀವಿ, ಇಂಥ ಕಾರ್ಯಕ್ರಮಗಳನ್ನ ತಂದಿದೀವಿ ಅಂತ ಹೇಳ ಹೇಳೋ ರೀತಿಯಲ್ಲೇ ಹೆಣ್ಮಕ್ಳನ್ನ ಪ್ರತಿದಿನ ಅವ್ರ ಕಷ್ಟ ನೋಡಿ ಅವರ ಜೀವನದಲ್ಲಿ ಯಾವತ್ತೂ ಕೂಡ ಅವ್ರನ್ನ ಒಂದು ಆರ್ಥಿಕವಾಗಿ ಸದೃಢನ ಮಾಡ್ಬೇಕು ಅಂತಂದ್ರೆ, ಅವ್ರ ಜೀವನದಲ್ಲಿ ಏನಾದ್ರೂ ಆಗ್ಲಿ ಪಕ್ಷದಿಂದ ಒಳ್ಳೇದ್ ಮಾಡ್ಬೇಕು ಅಂತಂದ್ರೆ ಪ್ರತಿಯೊಂದು ಕುಟುಂಬಕ್ಕೂ ಮಾಡಿದೀವಿ. ಗ್ಯಾರಂಟಿ ಕಾರ್ಯಕ್ರಮ ಯಾವ್ದಾದ್ರು ಒಂದೇ ಪಕ್ಷಕ್ಕೆ ಸೀಮಿತವಾಗಿದ್ಯಾ?
ಗಂಡು ಮಕ್ಕಳಿಗೆ
ಎಲ್ಲರಿಗೂ ಅನುಕೂಲ ಆಗಿದೆ. ಗಂಡ್ ಮಕ್ಳಿಗೂ ಮಾಡಿದೀವಿ, ಓದ್ಕೊಂಡಿರುವಂತ ಗಂಡ್ ಮಕ್ಳಿಗೂ ಮಾಡಿದೀವಿ. I T I ಮಾಡಿದ್ರೆ ಸಾಕು,
ಜಾಸ್ತಿ ಮಾಡಿ ಮೇಡಮ್, ಸಾಲ ಎಲ್ಲ ಜಾಸ್ತಿ.
ಕಡೆಗಣಿಸಿದ್ರು.
ಡಿಪ್ಲೊಮಾ ಮಾಡಿದ್ರೆ ಸಾಕು. ಎಲ್ಲಿ ಎಲ್ಲಿ ಕಡೆಗಣಿಸಿದೆ ಆ ಮಾತ್ ನಾವ್ ಹೇಳೋಂಗೆ ಇಲ್ಲ. ಯಾವ ಸರ್ಕಾರ ಹತ್ತು ವರ್ಷಗಳಿಂದ ಎರಡೆರಡು ಕೋಟಿ ಸ ಉದ್ಯೋಗ ಕೊಡ್ತೀವಿ ಅಂತ ಹೇಳ್ತಾ ಇದ್ರು. ನಮ್ ಸರ್ಕಾರ ಹತ್ತು ತಿಂಗಳಾಯ್ತು ಬಂದು, ಬಂದಿದ ತಕ್ಷಣ ನಮ್ ಇಡೀ ಜಿಲ್ಲೆಗೆ ಅನುಕೂಲ ಆಗೋಂಗ್ ಸಾವಿರ ಎಕರೆ ಇಂಡಸ್ಟ್ರಿಯಲ್ ಟೌನ್ಶಿಪ್ ಮಾಡಿದೆ ಬರೀ ಹತ್ತು ತಿಂಗಳಲ್ಲಿ. ಭರವಸೆ ಕೊಡೋದೇ ಬೇರೆ, ಮಾತ್ ಕೊಟ್ಟಿದ್ದನ್ನ ನಡ್ಕೊಳ್ಳೋದೇ ಬೇರೆ. ಸರ್ಕಾರದ ಬಗ್ಗೆ ನಮ್ಗೆ ಹೆಮ್ಮೆ ಇದೆ, ಗೌರವ ಇದೆ. ನಮ್ ಸರ್ಕಾರ ಮಾತ್ ಕೊಟ್ಟಿಲ್ಲ, ನಡ್ಕೊಂಡಿದೆ. ಕೆ ಎ ಡಿ ಬಿಗೆ ಇಪ್ಪತ್ತ್ ಮೂರು ಕೋಟಿ ಅನುದಾನನ ರೆವೆನ್ಯೂ ಡಿಪಾರ್ಟ್ಮೆಂಟ್ ಗೆ ಕೊಟ್ಟು ಜಾಗನ ಹಸ್ತಾಂತರ ಮಾಡಿಸ್ಕೊಂಡಿದೆ. ಇನ್ನೇನ್ ಮಾಡ್ಬೇಕು ಹತ್ತು ತಿಂಗಳೊಳಗಡೆ? ಇನ್ನೇನ್ ಮಾಡಕ್ ಸಾಧ್ಯ ಆಗುತ್ತೆ? ಇಡೀ ಜಿಲ್ಲೆಯಲ್ಲಿರುವಂತ ವಿದ್ಯಾವಂತರಿಗೆ ಅನುಕೂಲ ಆಗುತ್ತೆ. ಯೋಚನೆ ಮಾಡಿ, ಯಾವ್ದಾದ್ರು ಒಂದು ಇಂಡಸ್ಟ್ರಿಯಲಿಸ್ಟ್ಗೆ, ಟಾಟಾ ಗ್ರೂಪ್ಸ್ಗೋ ವೆಸ್ಟರ್ನ್ ಗ್ರೂಪ್ಸ್ಗೋ ಯಾವ್ದೋ ಒಂದು ಜಾಗ ಕೊಟ್ರೆ ಇಪ್ಪತ್ತು ಎಕರೆ, ಮೂವತ್ತು ಎಕರೆ, ಐವತ್ತು ಎಕರೆ ಎಷ್ಟು ಬಂಡವಾಳ ಆಗುತ್ತೆ ನಿಮಗೆ ಗೊತ್ತದೆ. ಇವತ್ತು ಟಾಟಾ ಕಂ ಟಾಟಾ ಗ್ರೂಪ್ಸ್ ವಿಸ್ಟನ್ ಗ್ರೂಪ್ಸ್ ಜೊತೆ ಮರ್ಜ್ ಆಗಿದೆ. ಎಷ್ಟು ಬಂಡವಾಳ ಹಾಕಿದೆ ಅದು Wistron company? Eight thousand crores ಬಂಡವಾಳ ಹಾಕಿದೆ. ಅದೇ ತರ ಥೌಸಂಡ್ ಏಕರ್ಸ್ ಅಲ್ಲಿ ಎಷ್ಟು ಬಂಡವಾಳ ಹಾಕ್ಬೋದು ನ್ಯಾಷನಲ್ ಕಂಪನೀಸು, ಇಂಟರ್ನ್ಯಾಷನಲ್ ಕಂಪನೀಸು. ಎಲ್ಲಿ ನಮ್ ಸರ್ಕಾರ ಬರೀ ಭರವಸೆ ಕೊಟ್ಕೊಂಡು ಬಂದಿದೆ. ನಮ್ ಸರ್ಕಾರ ಬಂದಿದ್ದು ಹತ್ತು ತಿಂಗಳಲ್ಲೇನೆ ಭರವಸೆ ಕೊಟ್ಟಿಲ್ಲ, ಈಡೇರಿಸಿದೆ ಅಂತ ಹೇಳ್ಬೇಕು ನಾವ್ ಹೆಮ್ಮೆಯಿಂದ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು Subscribe ಮಾಡಿ.